ಪ್ರಾರ್ಥನೆಗಳನ್ನು ಮಾಡಿದರು. ಇದು ಹನ್ನೆರಡನೇ ಶತಮಾನದೊಳಗೆ ಬೇರೆ ಏನೂ ಇರಲಿಲ್ಲ. ಇವತ್ತಿಲ್ಲಿ ಏನು ನಡೀತಾ ಇದೆ, ಇದೇ ರೀತಿಯಾಗಿರ್ತಕ್ಕಂಥ ಕಾರ್ಯ ಹನ್ನೆರಡನೇ ಶತಮಾನದ ಅನುಭವ ಮಂಟಪದೊಳಗೆ ಇತ್ತು. ಅವರೆಲ್ಲ ಈ ಲೋಕದ ಎಲ್ಲ ಅನುಭವಗಳನ್ನು ಪಡೆದುಕೊಂಡು ಬಂದು ಅನುಭವ ಮಂಟಪ ಅನ್ನುವಂಥ ಒಂದು ಗಡಿಗೆ ಒಳಗ ಅನೇಕ ಮೌಲ್ಯಾಧಾರಿತವಾಗಿರ್ತಕ್ಕಂಥ ವಿಚಾರಗಳನ್ನು ಕಡೆದು ಚಿಂತನ ಮಂಥನಗಳನ್ನು ನಡೆಸಿ ಅದರಿಂದ ಸಾರವನ್ನ ತೆಗಿತಾ ಇದ್ರು ಅನ್ನುವಂಥದ್ದು. ಈ ನಿಟ್ಟಿನೊಳಗ ಇವತ್ತು ಇಲ್ಲಿ ನಡೀತಕ್ಕಂಥದ್ದು ಮತ್ತು ಪ್ರತಿ ವಾರ ನಡೀತಕ್ಕಂಥ ಚಿಂತನ ಮಂಥನಗಳು ಏನ್ ಮಾಡ್ತಾವಂದ್ರ, ವೈಯಕ್ತಿಕವಾಗಿ ನಮ್ಮನ್ನ ಏನದು ಮಾನವನಿಂದ ಮಾನವೀಯತೆ ಮೌಲ್ಯಗಳನ್ನು ತುಂಬಿಕೊಳ್ಳೋದಕ್ಕೆ, ಬರೀ ಶರೀರ ಇರ್ತದೆ ಇದು, ಮಾನವೀಯ ಮೌಲ್ಯಗಳನ್ನು ತಗೊಂಡುಕೊಂಡಿರ್ತಕ್ಕಂಥ ಮಾನವತಾವಾದವನ್ನು ತೆಗೆ ತುಂಬಿಕೊಂಡಿರ್ತಕ್ಕಂಥ ಮನುಷ್ಯನಾಗೋದಕ್ಕೆ. ಒಂದ್ ಕಡೆ ಶರಣರ ಒಂದು ವಚನದೊಳಗೆ ಬರ್ತಾ ಇದೆ. ಏನ್ ಹೇಳ್ತಾರಂದ್ರೆ, ಅಲ್ಲಿ ಬೇಡರೊರ್ವನು ಒಬ್ಬ ಬೇಡರು ವ್ಯಾಧನೊಂದು ಮೊಲವ ತಂದೊಡೆ ಸಲುವ ಹಾಗಕ್ಕೆ ಬೆಲೆಗೈವರಯ್ಯ, ವ್ಯಾಧನೊಂದು ಮೊಲವ ತಂದೊಡೆ ಸಲುವ ಹಾಗಕ್ಕೆ ಬೆಲೆಗೈವರಯ್ಯ, ನೆಲನಾಡುವ ನೆಲ ತಂದಡೆ ಒಂದು ಅಡಿಕೆಗೂ ಕೊಂಬವರಿಲ್ಲ, ಮಲಗಿಂತ ಕರಕಷ್ಟ ನರಣ ಬಾಳು ಸಲನಮೋ ನಮ್ಮ ಕೂಡಲ ಸಂಗಮ ದೇವ ಅನ್ನುವಂಥ ಮಾತನ್ನು ಹೇಳ್ತಾರ. ಅಂದ್ರ ಬೇಟೆ ಆಡ್ತಕ್ಕಂಥ ಬೇಡರವ ಒಂದು ಮೊಲವನ್ನ ಬೇಟೆ ಆಡಿಕೊಂಡು ತಂದಾಗ ಅಲ್ಲಿ ಮಾಂಸಾಹಾರಿಗಳಾಗಿರ್ತಕ್ಕಂಥವ್ರು ಅದಕ್ಕೆ ಸಲ್ಲತಕ್ಕಂಥ ಬೆಲೆಗೈದು ಎಷ್ಟು ಹೇಳ್ತಾರೋ ಅಷ್ಟು ಬೆಲೆಯನ್ನು ಕೊಟ್ಟು ಅದನ್ನು ಕೊಂಡ್ಕೊಳ್ಳೋದಕ್ಕೆ ಅವ್ರು ದುಂಬಾಲು ಬೀಳ್ತಾರೋ ಅನ್ನುವಂಥದ್ದು. ಆದ್ರೆ ನೆಲನಾಳವನ್ನ ಹೆಣ ತಂದೊಡೆ ಒಂದು ಅಡಿಕೆಗೂ ಕೊಂಬವರಿಲ್ಲ. ನೆಲನಾಳುವ ನೆಲ ಆಳ್ತಕ್ಕಂಥ ಯಾರಂದ್ರೆ, ಭೂಮಿಯನ್ನು ಆಳ್ತಕ್ಕಂಥ ಯಾರಂದ್ರೆ ರಾಜ. ಒಬ್ಬ ರಾಜನ ಹೆಣವನ್ನು ತಂದ್ರು ಕೂಡ ಹೆಣಕ್ಕೆ ಬೆಲೆ ಇಲ್ಲ. ಆ ರಾಜನ ಶವವನ್ನು ತಂದ್ರು ಕೂಡ ನೆಲನಾಳವನ್ನ ಹೆಣ ತಂದೊಡೆ ಒಂದು ಅಡಿಕೆ.